ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಹಿತ್ಯ ರೂಮಲ್ಲಿ ಭಯದಿಂದ ಪಾಪಮ್ಮ ಏನಿದೆಲ್ಲ ಪಾಪಮ್ಮ, ನಮ್ಮ ಮನೆಗೆ ಶತ್ರುವಾಗಿರೋದು ಅತ್ತೆನಾ? ಬ್ಲ್ಯಾಕ್ ರೋಸ್ ಆಗಿ ನನ್ನ ಕಿಡ್ನಾಪ್ ಮಾಡಿದ್ದು, ಕರ್ಣಂಗೆ ತೊಂದರೆ ಕೊಡ್ತಿರೋದು ಅತ್ತೆನಾ? ಪಾಪಮ್ಮ, ಪ್ರಸನ್ನ ಅಂಕಲು ಅತ್ತೆ ಒಡ ಹುಟ್ಟಿದ ತಮ್ಮನ? ಇಷ್ಟೊಂದು ವರ್ಷಗಳಿಂದ ಒಳ್ಳೆತನದ ಮುಖವಾಡ ಹಾಕ್ಕೊಂಡು ಹಿಂದಿನಿಂದ ನೀಚತನದ ಕೆಲಸ ಮಾಡಿಕೊಂಡು ಬಂದಿದ್ದಾರಲ್ಲ, ನನ್ನಿಂದ ಇದನ್ನು ನಂಬೋಕೆ ಆಗ್ತಿಲ್ಲ ಪಾಪಮ್ಮ. ಯಾರನ್ನು ನಾವು ದೇವರು ಅಂತ ಅಂದ್ಕೊಂಡಿದ್ವು ಅವರೇ ರಾಕ್ಷಸರು ಅಂದರೆ ಹೇಗೆ ನಂಬೋದು ಪಾಪಮ್ಮ? ನಿಮ್ಮ ಈ ಪರಿಸ್ಥಿತಿಗೂ ಅತ್ತೆನೇ ಕಾರಣ? ಇಲ್ಲ ಪಾಪಮ್ಮ, ನನಗೆ ಈ ಸತ್ಯನ ಹೇಗೆ ಜೀರ್ಣಿಸ್ಕೊಳ್ಬೇಕೋ ಗೊತ್ತಾಗ್ತಿಲ್ಲ. ನನಗೆ ಅತ್ತೆ ಪರಿಚಯ ಆಗಿರೋದೇ ಇತ್ತೀಚೆಗೆ ಪಾಪಮ್ಮ. ಆದರೆ ಕರ್ಣ ಚಿಕ್ಕವರಿಂದನೂ ಅತ್ತೆನ ನೋಡ್ಕೊಂಡು ಬೆಳೆದಿದ್ದಾರೆ, ಅದು ಎದೆಯಲ್ಲಿ ಇಟ್ಟು ಪೂಜಿಸ್ತಿದ್ದಾರೆ ಪಾಪಮ್ಮ. ಅವರಿಗೆ ಈ ಸತ್ಯ ಗೊತ್ತಾದರೆ ನೆನೆಸ್ಕೊಂಡ್ರೇ ಮೈಯೆಲ್ಲ ನಡುಗುತ್ತೆ. ಅವರಿಗೆ ಈ ಸತ್ಯ ಗೊತ್ತಾದರೆ ಅರಗಿಸಿಕೊಳ್ಳೋ ಶಕ್ತಿ ಇದೆಯಾ ಪಾಪಮ್ಮ? ಅವ್ರ ಎದೆ ಒಡೆದೋಗುತ್ತೆ. ಅಮ್ಮ ಅಂದರೆ ಅಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ, ಏನು ಮಾಡೋದು ಪಾಪಮ್ಮ ಅಂತ ಜೋರಾಗಿ ಅಳ್ತಾ ಇರ್ತಾಳೆ ಸಾಹಿತ್ಯ. ಈಚೆ ಪ್ರಸನ್ನ ಕರ್ಣ ಬಂದು ನನ್ನ ಹತ್ರ ಏನೇನೋ ವಿಚಿತ್ರವಾಗಿ ಮಾತಾಡ್ತಿದ್ದ ಅಕ್ಕ, ನನಗ್ಯಾಕೋ ಸ್ವಲ್ಪ ಗಾಬರಿ ಆಗೋಯ್ತು ಅಂತಾನೆ. ಏನು ಮಾತಾಡ್ತಿದ್ದ ಅಂತಾಳೆ ಅರುಂಧತಿ. ಆ ಬ್ಲ್ಯಾಕ್ ರೋಸ್ ಯಾವುದೇ ಕಾರಣಕ್ಕೂ ಅವನ ಜೀವನ ಪರ್ಯಂತ ನರಳೋ ಹಾಗೆ ಮಾಡ್ತೀನಿ ಅಂತ ಇದ್ದ ಅಂತಾನೆ ಪ್ರಸನ್ನ. ಪ್ರಸನ್ನ, ಕರ್ಣ ಯಾವಾಗಲೂ ಹಾಗೆ ಹೇಳಿದ್ದಾನೆ, it's very silly, ಅದರ ಬಗ್ಗೆ ಯಾಕಿಷ್ಟು ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತಾಳೆ ಅರುಂಧತಿ. ಅವನು ಇದ್ದಕ್ಕಿದ್ದ ಹಾಗೆ ನನ್ನ ಹತ್ರನೇ ಬಂದು ಯಾಕೆ ಹೇಳ್ದ, ಅವನಿಗೇನೋ ಸಣ್ಣ ಸುಳಿವು ಸಿಕ್ಕಿದೆ ಅನ್ನಿಸ್ತಿದೆ ಅಕ್ಕ ಅಂತಾನೆ ಪ್ರಸನ್ನ. ಪ್ರಸನ್ನ, ಬೇರೆ ವಿಷಯದ ಬಗ್ಗೆ ತಲೆ ಕೆಡಿಸ್ಕೊಡೋಕ್ಕೆ ಟೈಮ್ ಇಲ್ಲ, ನಾನು ಹೇಳಿದ ಹಾಗೆ ಪಾರ್ಸೆಲ್ ಕಳಿಸಿದ್ಯಾ ಅಂತಾಳೆ ಅರುಂಧತಿ. ಈಗಲೇ ಕಳಿಸಿದ್ದೀನಿ, ರೆಡಿ ಇದೆ ಅಂತಾನೆ ಪ್ರಸನ್ನ. ಬೇಗ ಕಳಿಸು, ಶತ್ರುಗಳಿಗೆ ನಮ್ಮ ಬಗ್ಗೆ ಭಯ ಹೋದರೆ ಅಪಾಯ ತಪ್ಪಿದ್ದಲ್ಲ ಅಂತಾಳೆ ಅರುಂಧತಿ. ಸರಿ ಅಕ್ಕ, ಈಗಲೇ ಕೊರಿಯರ್ ಕಳಿಸೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಪ್ರಸನ್ನ ಹೋಗ್ತಾನೆ. ಈಚೆ ಭರತ್, ಅಣ್ಣ ಏನು ಹೇಳ್ತಿದ್ಯಾ, ಪ್ರಸನ್ನ ಮಾವ ಬ್ಲ್ಯಾಕ್ ರೋಸಾ? ನನಗಂತೂ ನಂಬೋಕ್ಕಾಗ್ತಿಲ್ಲ ಅಂತಾನೆ ಭರತ್. ನನಗೂ ಫಸ್ಟ್ ನಂಬೋಕೆ ಕಷ್ಟ ಆಗೋಯ್ತು ಭರತ್, ಹಾಗಾಗಿ ತಾಳ್ಮೆಯಿಂದ ಎಲ್ಲ ಚೆಕ್ ಮಾಡಿದ್ದೀನಿ. ನೀನು ನಾನು ಬ್ರಹ್ಮಕುಮಾರ್ ಇಬ್ಬರು ನೋಡಿದ ಮೇಲೇ ನನಗೆ ನಂಬಿಕೆ ಬಂದಿದ್ದು ಅಂತಾನೆ ಕರ್ಣ. ಮತ್ತ್ಯಾಕಣ್ಣ ಅವರನ್ನು ಸುಮ್ಮನೆ ಬಿಟ್ಟಿದ್ಯಾ? ನಿನಗೆ ಕೊಟ್ಟು ತೊಂದರೆ ಕೊಟ್ಟವ್ರು ಯಾರಾದರೂ ಸರಿ, ನಾನಂತೂ ಅವರನ್ನು ಸುಮ್ಮನೆ ಬಿಡಲ್ಲ ಅಂತಾನೆ ಭರತ್. ಸಮಾಧಾನ ಮಾಡ್ಕೊ ಭರತ್, ಪ್ರಸನ್ನ ಮಾವ ನಮಗೆ ಕೊಟ್ಟಿರೋ ತೊಂದರೆಗೆ ಹತ್ತರಷ್ಟು ವಾಪಸ್ ಕೊಡ್ತೀನಿ, ನರಕ ಅಂದರೆ ಏನು ಅಂತ ತೋರಿಸ್ತೀನಿ, ಅವ್ರ ಕನಸಲ್ಲೂ ಅಂದ್ಕೊಂಡಿರಬಾರ್ದು, ಹಂಗೆ ಆಟ ಆಡಿಸ್ತೀನಿ ನೋಡ್ತಿರು ಅಂತಾನೆ ಕರ್ಣ. ಈಚೆ ಸಾಹಿತ್ಯ ಅರುಂಧತಿ ಹೇಳಿರೋ ಮಾತನ್ನು ನೆನ್ಪು ಮಾಡ್ಕೋತಾ, ಅಂದರೆ ನಮ್ಮ ಮನೆಯವ್ರು ಜಗಳ ಮಾಡ್ತಿದ್ದಾಗ ಫೋಟೋ ತೆಗೆದು ರಾಧಾ ಮೇಡಮ್ಗೆ ಕಳಿಸಿದ್ದು ಅತ್ತೆನ? ಒಂದು ಸಣ್ಣ ಸುಳ್ಳು ಹೇಳಬೇಕು ಅಂದರೂ ಮನಸ್ಸು ಚುಚ್ಚುತ್ತೆ, ನೋವಾಗುತ್ತೆ. ಆದರೆ ಈ ಅತ್ತೆ ಎಷ್ಟೋ ವರ್ಷಗಳಿಂದ ಇದೇ ನಾಟಕ ಮಾಡ್ಕೊಂಡು ಬಂದಿದ್ದಾರಾ, ಒಳಗೆ ಇಷ್ಟೊಂದು ನೀಚತನ ಇಟ್ಕೊಂಡು ಹೊರಗೆ ಒಳ್ಳೆಯವ್ರ ಥರ ಇರೋಕ್ಕೆ ಹೇಗೆ ಸಾಧ್ಯ ಅಂತ ಯೋಚನೆ ಮಾಡುವಾಗ ಕರ್ಣ ಬಂದು ಕೂತ್ಕೊಂಡು ಸಾಹಿತ್ಯ ಅಂತಾನೆ. ಕರ್ಣ, ಎಷ್ಟೊತ್ತಿಗೆ ಬಂದ್ರಿ, ಏನಾದರೂ ಬೇಕಿತ್ತಾ ಅಂತಾಳೆ ಸಾಹಿತ್ಯ. ನನಗೇನು ಬೇಡ ಸಾಹಿತ್ಯ, ನೀವು ಯಾಕೆ ಹೀಗಿದ್ದೀರಾ, ನೀವು ತುಂಬ ಯೋಚನೆ ಮಾಡ್ತಿರೋ ಹಾಗಿದೆ ಅಂತಾನೆ ಕರ್ಣ. ನಾನೇನು ಯೋಚನೆ ಮಾಡ್ತಿದ್ದೀನಿ ಅಂತ ಹೇಗೆ ಹೇಳಿ ಕರ್ಣ, ನೀವು ನಿಂತಿರೋ ನೆಲನೇ ಕುಸ್ತು ಹೋಗುವಂಥ ಸತ್ಯನ ನಾನು ನನ್ನ ಎದೆಯಲ್ಲಿ ಇಟ್ಕೊಂಡಿದ್ದೀನಿ, ಆದರೆ ಅದನ್ನು ನಿಮಗೆ ಹೇಳೋಕ್ಕಾಗದೆ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗದೆ ಒದ್ದಾಡ್ತಿದ್ದೀನಿ ಅಂತ ಯೋಚನೆ ಮಾಡ್ತಾಳೆ ಸಾಹಿತ್ಯ. ಊಟ ಮಾಡಿದ್ರಾ ಅಂತಾನೆ ಕರ್ಣ.
ಹಾಂ ಅಂತಾಳೆ ಸಾಹಿತ್ಯ. ಇಲ್ಲ ಸರ್, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ, ಯೋಚನೆ ಮಾಡ್ತಾ ಕೂತಿದ್ದಾರೆ ಅಂತಾಳೆ ಕೆಲಸದವಳು. ಬನ್ನಿ ಏನಾದರೂ ತಿನ್ನೋಣ ಅಂತಾನೆ ಕರ್ಣ. ನನಗೆ ಹಸಿವಿಲ್ಲ ಬೇಡ ಅಂತಾಳೆ ಸಾಹಿತ್ಯ. ಬನ್ನಿ ನೀವು ಅಂತ ಕಿಚನ್ಗೆ ಕರ್ಕೊಂಡು ಬಂದು ಕೂರಿಸಿ ಅವಳಿಗೆ ಊಟ ಬಡಿಸ್ತಾನೆ. ಆದರೆ ಸಾಹಿತ್ಯ ನನಗೆ ಬೇಡ ಅಂತಾಳೆ. ಆಗ ಕರ್ಣ ತಾನೇ ಅವಳಿಗೆ ಊಟನ ತಿನ್ನಿಸ್ತಾನೆ. Thanks Karna ಅಂತಾಳೆ ಸಾಹಿತ್ಯ. ಇದಕ್ಕೆಲ್ಲ thanks ಹೇಳ್ತಾರ ಸಾಹಿತ್ಯ? ನಾನು ಚಿಕ್ಕವನಿದ್ದಾಗ ಹೀಗೆ ಊಟ ಮಾಡಲ್ಲ ಅಂತಿದ್ದೆ. ಆಗ ಅಮ್ಮ ನನ್ನ ಕರ್ಕೊಂಡು ಬಂದು ಕೂರಿಸಿ ಕೈ ತುತ್ತು ತಿನ್ನಿಸ್ತಿದ್ರು. ಅಮ್ಮನ ಕೈ ತುತ್ತು ತಿನ್ನೋ ಸುಖನೇ ಬೇರೆ. ಯಾಕೆಂದರೆ ಅಮ್ಮ ಕೊಡೋ ಕೈ ತುತ್ತಲ್ಲಿ ಬರೀ ಊಟ ಮಾತ್ರ ಇರಲ್ಲ, ಅದ್ರ ಜೊತೆಗೆ ಪ್ರೀತಿ, ಕಾಳಜಿ, ನಂಬಿಕೆ ಎಲ್ಲ ಇರುತ್ತೆ. ಅಮ್ಮ ಅಮ್ಮನೇ ಅಲ್ವಾ ಸಾಹಿತ್ಯ? ಅವ್ರ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ ಕರ್ಣ. ಇಷ್ಟೊಂದು ನಂಬಿರೋ ಅತ್ತೆ ನಿಮ್ಮ ಕೈ ತುತ್ತಲ್ಲಿ ಬೆರೆಸಿ ತಿನ್ನಿಸಿದ್ದು ಪ್ರೀತಿ, ಕಾಳಜಿ, ನಂಬಿಕೆ ಅಲ್ಲ ಕರ್ಣ, ದ್ವೇಷ, ದ್ರೋಹ, ವಂಚನೆಗಳನ್ನು. ಅದನ್ನು ನಿಮಗೆ ನಾನು ಹೇಗೆ ಹೇಳಲಿ ಅಂತ ಯೋಚನೆ ಮಾಡ್ತಾಳೆ ಸಾಹಿತ್ಯ. ನೀವೆಷ್ಟು ಒಳ್ಳೆಯವರು ಕರ್ಣ, ನಿಮ್ಮಂಥ ಒಳ್ಳೆ ವ್ಯಕ್ತಿಗೆ ಅತ್ತೆ ಅದು ಹೇಗೆ ಮೋಸ ಮಾಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ. ಇನ್ನು ಏನು ಯೋಚನೆ ಮಾಡ್ತಿದ್ದೀರಾ ಸಾಹಿತ್ಯ? ಭರತ್ ಮೇಲೆ ಯೋಚನೆ ಮಾಡ್ತಿದ್ದೀರಾ? ನೀವೇನು ಯೋಚನೆ ಮಾಡಬೇಡಿ. ಇನ್ಮೇಲಿಂದ ಈ ಮನೆಗೆ ಮನೆಯವರಿಗೆ ಯಾರೂ ತೊಂದರೆ ಕೊಡಲ್ಲ. ನಾನು ಈ ಮನೆಗೆ ಕಾವಲಾಗಿ ನಿಲ್ತೀನಿ ಸಾಹಿತ್ಯ, ಎಲ್ಲರೂ ನೆಮ್ಮದಿಯಿಂದ ಇರೋ ಹಾಗೆ ಮಾಡ್ತೀನಿ ಅಂತಾನೆ ಕರ್ಣ. ಬೇಲಿನೇ ಎದ್ದು ಹೊಲ ಮೇಯ್ದಿದೆ ಕರ್ಣ, ಕಣ್ಣು ಮುಚ್ಚಿ ನಂಬಿರೋರೇ ನಿಮ್ಮ ಬದುಕನ್ನು ಹಾಳು ಮಾಡೋಕ್ಕೆ ನಿಂತಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ ಸಾಹಿತ್ಯ. ನಮ್ಮನೆಯವರಿಗೆ ತೊಂದರೆ ಕೊಡೋಕೆ ಬಂದವರು ಯಾರೇ ಆಗಿರಲಿ ಅವರಿಗೆ ಪಾಠ ಕಲಿಸಿ ಕಲಿಸ್ತೀನಿ ಅಂತಾನೆ ಕರ್ಣ. ಶತ್ರು ಯಾರು ಅಂತ ಗೊತ್ತಿಲ್ಲದೆ ಹೇಗೆ ಪಾಠ ಕಲಿಸ್ತೀರಿ ಕರ್ಣ ಅಂತಾಳೆ ಸಾಹಿತ್ಯ. ಗೊತ್ತಾಗುತ್ತೆ ಸಾಹಿತ್ಯ, ನನಗೆ ಸ್ವಲ್ಪ ಟೈಮ್ ಕೊಡಿ, ಯಾರು ಏನು ಎತ್ತ ಅಂತ ಹುಡುಕಿ ಎಲ್ಲರ ಮುಂದೆ ನಿಲ್ಲಿಸ್ತೀನಿ ಅಂತಾನೆ ಕರ್ಣ. ಈಚೆ ಅನುರಾಧಾಗೆ ಅರುಂಧತಿ ಕಾಲ್ ಮಾಡಿ, ಅನು ಹೇಗಿದೆಯಾ ಅಂತಾಳೆ. ನನಗೆ ಯಾಕೆ ಕಾಲ್ ಮಾಡ್ತಿದ್ದೀಯಾ ಅಂತಾಳೆ ಅನು. ನನ್ನ ಮಗನ ಪ್ರಾಣ ಉಳಿಸಿದವಳು ನೀನು, ಅದಕ್ಕೆ ಫೋನ್ ಮಾಡಿ ಒಂದು thanks ಹೇಳೋದು ಬೇಡವಾ, ಅದಕ್ಕೆ ಫೋನ್ ಮಾಡಿದ್ದು ಅಂತಾಳೆ ಅರುಂಧತಿ. ಆ ಕ್ಷಣದಲ್ಲಿ ಯಾರೇ ಇದ್ದರೂ ಅದನ್ನೇ ಮಾಡಿರೋರು, ಸುಮ್ಮನೆ ಫೋನ್ ಮಾಡಿ ನನಗೆ ತೊಂದರೆ ಕೊಡಬೇಡ, ಉಪಕಾರ ಮಾಡಿದವರನ್ನು ಸ್ಮರಿಸೋ ಒಳ್ಳೆ ಬುದ್ಧಿ ನಿಮ್ಮಲ್ಲಿ ಇಲ್ಲ ಅರುಂಧತಿ, ನನಗೆ ಚೆನ್ನಾಗಿ ಗೊತ್ತು ನೀನು ಎಂಥವಳು ಅಂತ ಅಂತಾರೆ ಅನುರಾಧ. ಉಪಕಾರ ಮಾಡಿದ್ದಕ್ಕೆ ನಿನಗೊಂದು ಸ್ಪೆಷಲ್ ಗಿಫ್ಟ್ ಕಳಿಸಿದ್ದೀನಿ ಅಂತಾಳೆ ಅರುಂಧತಿ. ನನಗೆ ಯಾವ ಗಿಫ್ಟ್, ಏನಕ್ಕೆ ಏನು ಕಳಿಸಿದ್ಯಾ ಅಂತಾರೆ ಅನು. ಅರುಂಧತಿ ಜೋರಾಗಿ ನಗ್ತಾಳೆ. ಈಚೆ ಸಾಹಿತ್ಯ ನನಗೆ ಸಾಕು ತಿನ್ನಿಸಿದ್ದು ಅಂತಾಳೆ ಸಾಹಿತ್ಯ. ನೀವು ಆವಾಗವಾಗ ಬೇಜಾರು ಮಾಡ್ಕೊಳ್ಳಿ, ನಾನು ಆವಾಗವಾಗ ಊಟ ಮಾಡಿಸ್ಬೋದಲ್ಲ ಅಂತಾನೆ ಕರ್ಣ. ಕರ್ಣ ಅಂತಾಳೆ ಸಾಹಿತ್ಯ. ಆಗ ಭರತ್ ಬಂದು, ಪರವಾಗಿಲ್ವೇ, ಊಟನ ನಡೆಸೋ ಸಂಭ್ರಮ ಜೋರಾಗಿ ನಡೀತಿದೆ, ನಡೀಲಿ ನಡೀಲಿ ಅಂತಾನೆ. ಭರತ್ ನೀವು ಕಾಲು ಎಳೆಯೋಕೆ ಶುರು ಮಾಡಿದ್ರಾ ಅಂತಾಳೆ ಸಾಹಿತ್ಯ. ಅವನ ಕಾಲೇ ಸರಿ ಇಲ್ಲ, ನನ್ನ ಕಾಲು ಎಳೆಯೋಕೆ ಹೇಗೆ ಅಂತಾನೆ ಕರ್ಣ. ಅಣ್ಣ ಅತ್ತಿಗೆನ ಮಾತಾಡ್ಸೋಣ ಅಂತ ಕುಂಟ್ಕೊಂಡು ಇಲ್ಲಿವರೆಗೆ ಬಂದರೆ ಹೀಗೆಲ್ಲ ರೇಗಿಸೋದಾ, ಆಯಿತು ನಾನು ಹೋಗ್ತೀನಿ ಅಂತ ವಾಪಸ್ ಬರುವಾಗ ಭರತ್ ಸ್ಲಿಪ್ಪಾಗಿ ಬೀಳೋಕೆ ಶುರುವಾದಾಗ ಕರ್ಣ ಅವನ ಹಿಡ್ಕೊಂಡು ಏನಾಯಿತು ಅಂತಾನೆ. ಇಲ್ಲ ಅಣ್ಣ, ನನಗೆ ಗೊತ್ತಿತ್ತು ನೀ ನನ್ನ ಬೀಳೋಕೆ ಬಿಡಲ್ಲ ಅಂತ, ಅದಕ್ಕೆ ಬೀಳೋ ಥರ ನಾಟಕ ಮಾಡಿದೆ ಅಂತಾನೆ ಭರತ್.
ಇದಕ್ಕೇನು ಕಡಿಮೆ ಇಲ್ಲ, ಬಾ ರೂಮಿಗೆ ಅಂತ ಅವನ ರೂಮಿಗೆ ಕರ್ಕೊಂಡು ಹೋಗ್ತಾನೆ ಕರ್ಣ. ಅಣ್ಣ ತಮ್ಮ ಒಬ್ಬರ ಮೇಲೊಬ್ಬರು ಜೀವನ ಇಟ್ಕೊಂಡಿದ್ದಾರೆ. ಅತ್ತೆ ಬಗ್ಗೆ ಸತ್ಯ ಗೊತ್ತಾದರೆ ಇವರು ಹೇಗೆ ಅರಗಿಸ್ಕೊಳ್ಳೋಕೆ ಸಾಧ್ಯ ದೇವ್ರೆ? ಇವ್ರ ನಡುವೆ ಇರೋ ಬಾಂಧವ್ಯ ಪ್ರೀತಿಗೆ ಏನೂ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೋ ದೇವ್ರೆ ಅಂತ ಯೋಚನೆ ಮಾಡ್ತಾಳೆ ಸಾಹಿತ್ಯ. ಕರ್ಣ ಭರತ್ನ ಕರ್ಕೊಂಡು ಬರುವಾಗ ಪ್ರಸನ್ನ ಫೋನಲ್ಲಿ ಏನೋ ಮಾಡ್ತಾ ಇರ್ತಾನೆ. ಮಾವ ಅಂತಾನೆ ಕರ್ಣ. ಕರೀದ್ಯಾ ಅಂತ ಪ್ರಸನ್ನ ಬಂದು ಕೇಳ್ತಾನೆ. ಮಾವ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಬರೋಕೆ ಹೇಳಿದ್ರಲ್ವಾ ಅಂತಾನೆ ಕರ್ಣ. ನಿಂದೊಳ್ಳೆ ತಮಾಷೆ, ನಾನೇ ಇಲ್ಲಿ ಬಿಟ್ಟಿಕೊಂಡು ತಿಂದ್ಕೊಂಡು ಬಿದ್ದಿದ್ದೀನಿ, ಬ ಅದರ ಮೇಲೆ ಅವರನ್ನೆಲ್ಲ ಇಲ್ಲಿ ಕರ್ಸ್ಕೊಳ್ಳೋಕ್ಕಾಗತ್ತಾ, ಅದೆಲ್ಲ ಬೇಡ ಅಂತಾನೆ ಪ್ರಸನ್ನ. ಅಣ್ಣ ಮಾವ ಮುಜುಗರ ಮಾಡ್ಕೋತಾರೆ ಅನಿಸುತ್ತೆ, ನೀನೇ ಏನಾದರೂ ಹೇಳಬೇಕಣ್ಣ ಅವರಿಗೆ ಅಂತಾನೆ ಭರತ್. ಮಾವನ ಮನಸ್ಸು ಏನು ಅಂತ ನನಗೆ ಗೊತ್ತಿಲ್ವ ಭರತ್? ನಾನು ಬ್ಲ್ಯಾಕ್ ರೋಸ್ನ ಹಿಡ್ದೇ ಹಿಡಿತೀನಿ ಅಂದರೂ ಅವ್ರು ಎಷ್ಟೊಂದು ಗಾಬರಿ ಆಗಿದ್ರು ಅಂತಾನೆ ಕರ್ಣ. ಲೋ ನಾನೆಲ್ಲಿ ಗಾಬರಿ ಆದೆ, ಬ್ಲ್ಯಾಕ್ ರೋಸ್ ಹಿಡಿದ್ರೆ ನನಗೇನು ಖುಷಿ ಅಲ್ವಾ ಅಂತಾನೆ ಪ್ರಸನ್ನ. ಆದರೂ ಆ ಬ್ಲ್ಯಾಕ್ ರೋಸ್ ಫ್ಯೂಚರ್ ಮಾತ್ರ ಫುಲ್ ಬ್ಲ್ಯಾಕ್ಔಟ್ ಆಗಿದೆ, ಪಾಪ ಮುಂದಕ್ಕೆ ಇನ್ನೇನೇನು ನರಕ ಅನುಭವಿಸೋದಿದೆಯೋ ಏನೋ ಅಂತಾನೆ ಭರತ್. ಬಿಡು ಭರತ್, ಮಾಮಂಗೆ ಯಾಕೆ ಅಷ್ಟೊಂದು ಟೆನ್ಷನ್ ಕೊಡ್ತೀಯಾ ಅಂತಾನೆ ಕರ್ಣ. ನನಗೆ ಯಾಕೆ ಟೆನ್ಷನ್ ಆಗುತ್ತೆ ಅಂತಾನೆ ಪ್ರಸನ್ನ. ಅದೆಲ್ಲ ಬಿಡಿ ಮಾವ, ಅಪ್ಪ ಅಮ್ಮನ ಯಾವಾಗ ಕರೆಸ್ತೀರಾ ಅಂತಾನೆ ಕರ್ಣ. ನಾನು ಕರೆದ್ರೂ ಅವ್ರು ಬರಲ್ಲ, ವಯಸ್ಸಾದವರು, ಸಿಕ್ಕಾಪಟ್ಟೆ ಸ್ವಾಭಿಮಾನಿಗಳು, ಬೇರೆಯವ್ರ ಮನೇಲಿ ಒಂದು ಹೊತ್ತಿನ ಊಟ ಕೂಡ ಮಾಡಲ್ಲ ಅಂತಾನೆ ಪ್ರಸನ್ನ. ಹೌದಾ, ಅಷ್ಟೊಂದು ಸ್ವಾಭಿಮಾನಿಗಳ ಮಾವ, ಹಾಗಾದರೆ ಕರೆಸೋದು ಕಷ್ಟನೇ ಅಣ್ಣ ಅಂತಾನೆ ಭರತ್. ಸಾಧ್ಯನೇ ಇಲ್ಲ ಅಂತಾನೆ ಪ್ರಸನ್ನ. ಅಯ್ಯೋ ನನಗೆ ಗೊತ್ತೇ ಇರಲಿಲ್ಲ ಮಾವ, ಅದಕ್ಕೆ ಒಂದು ಟ್ರೈ ಮಾಡೋಣ ಅಂತ ನಿಮ್ಮೂರಿಗೆ ಬ್ರಹ್ಮಕುಮಾರ್ನ ಕಳಿಸಿದ್ದೆ. ಹಾಗಾದರೆ ಬ್ರಹ್ಮಕುಮಾರ್ ಬರಿಗೈಲಿ ವಾಪಸ್ ಬರ್ತಾರೆ ಅನಿಸುತ್ತೆ ಅಂತಾನೆ ಕರ್ಣ. ಓ ಕಾರ್ ಬಂತು ಅಣ್ಣ ಅಂತಾನೆ ಭರತ್. ಹೊರಗಡೆ ನೋಡಿ ಪ್ರಸನ್ನ ಶಾಕ್ ಆಗ್ತಾನೆ. ಕರ್ಣ ಸ್ಮೈಲ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.